Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಕುರುಂ ಕುರುಂ snacks. ಈ ಮಳೆ ಚಳಿಗೆ ಈಸಿಯಾಗಿ ಮನೇಲಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥ ಒಂದು ಲೋಟದಷ್ಟು ಇಡ್ಲಿ ರೈಸು, ಕಾಲು ಲೋಟದಷ್ಟು ಉದ್ದಿನಬೇಳೆ, ಅದು ಅರ್ಧದಷ್ಟು ಕಡಲೆಯನ್ನು ತಗೊಳ್ಳೋಣ. ನಾವು ಫಸ್ಟು ಇಡ್ಲಿ ರೈಸನ್ನು ಒಂದು ಗಂಟೆ ಅಥವಾ ಒಂದೂವರೆ ಗಂಟೆ ಎರಡು ಗಂಟೆ ಟೈಮ್ ನೆನೆಸ್ಬಿಡೋಣ. ನೋಡಿ, ಇಡ್ಲಿ ರೈಸಲ್ಲಿ ಈ ಥರನೂ ಮಾಡ್ಬೋದು ಅಂತ ನಿಮಗೆ ಈಸಿಯಾಗಿ ಹೇಳ್ಕೊಡ್ತೀನಿ. ತುಂಬ ಡಿಫ್ರೆಂಟ್ ಆಗಿರುತ್ತೆ snacks. ಇದೊಂದು ಟೂ ಅವರ್ಸ್ ಸೋಕಾಗಿ ಬಿಡೋಣ. ನಂತರ ಒಂದು ಸಣ್ಣ ಲೋಟದಲ್ಲಿ ಕಾಲು ಭಾಗದಷ್ಟು ಉದ್ದಿನ ಬೇಳೆನ ಅಥವಾ ಉದ್ದಿನ ಕಾಳು ಯಾವುದಾದ್ರೂ ಸರಿ ತಗೊಳ್ಳಿ. ಅದನ್ನು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಿ. ನೋಡಿ, ಅದಕ್ಕೆ ಹುರ್ಕೊಂಡ್ರೆ ಸಾಕು. ನಂತರ ಅದ್ರ ಜೊತೆಗೆ ಒಂದು ಸಣ್ಣ ಲೋಟದಲ್ಲಿ ಅರ್ಧ ಲೋಟದಷ್ಟು ಕಡಲೆ, ಸಣ್ಣ ಲೋಟದಲ್ಲಿ ಕಾಲು ಲೋಟದಷ್ಟು ಉದ್ದಿನಬೇಳೆ ತಂದು ಎರಡನ್ನೂ ಫ್ರೈ ಮಾಡ್ಕೊಳ್ಳಿ. ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪುಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ಅದಕ್ಕೆ ಪುಡಿ ಮಾಡ್ಕೊಂಡ್ರೆ ಸಾಕು. ಪುಡಿ ನುಣ್ಣಗಿರಲಿ. ಅದನ್ನು ಒಂದು ಲೋಟ ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನಂತರ ಅಕ್ಕಿ ನೆಂದಿದ್ರೆ ನೋಡಿ, ಈ ಥರ ಟೂ ಅವರ್ಸ್ ಆದಮೇಲೆ ನೆಂದಿರುತ್ತೆ. ಅದೇ ಮಿಕ್ಸಿ ಜಾರಿಗೆ ಹಾಕೊಂಡು ಇದನ್ನು ಅಷ್ಟೇ ನೀರು ಹಾಕ್ದಂಗೆ ನುಣ್ಣಗೆ ರುಬ್ಕೊಳ್ಳೋಣ. ನೀವು ಸ್ವಲ್ಪ ಅವಶ್ಯಕತೆ ಇದ್ದರೂ ಸ್ವಲ್ಪ ನೀರು ಹಾಕ್ಬೋದು, ಏನೂ ತಪ್ಪೇನಿಲ್ಲ. ನೋಡಿ, ಈ ಅದಕ್ಕೆ ರುಬ್ಕೊಂಡ್ರೆ ಸಾಕು. ತುಂಬಾ ಬೇಗ ಆಗುತ್ತೆ, ತುಂಬಾ ಈಸಿ snacks, ತುಂಬಾ ಟೇಸ್ಟಿಯಾಗಿರುತ್ತೆ ಕೂಡ, ತುಂಬ ಡಿಫ್ರೆಂಟಾಗಿರುತ್ತೆ. ಅದು ಈ ಚಳಿ ಮಳೆಗೆ ಏನಾದರೂ snacks ಬೇಕು ಅಂದರೆ ಬೇಗ ಮನೆಯಲ್ಲೇ ಮಾಡ್ಕೋಬೋದು. ಆಮೇಲೆ ಪುಡಿ ಮಾಡಿ ಇಟ್ಕೊಂಡ್ರಂಥ ಕಡಲೆ ಪುಡಿ ಮತ್ತು ಉದ್ದಿನಬೇಳೆ ಪುಡಿನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬೇಕಿದ್ರೆ ಇದಕ್ಕೆ ಬೆಣ್ಣೆ, ತುಪ್ಪ, ಮನೆ ತುಪ್ಪ ಹಾಕಿನೂ ಮಾಡ್ಕೋಬೋದು. ಬಟ್ ನಿಮಗೆ ತುಂಬ ಕ್ರಿಸ್ಪಿ ಆಗಬೇಕು ಅಂದರೆ ಏನೂ ಹಾಕದೇ ಹೀಗೇ ಮಾಡ್ಕೋಬೋದು. ಅದಕ್ಕೆ ರುಚಿಗೆ ತಪ್ಪಷ್ಟು ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಮಾಮೂಲಿ ಚಪಾತಿ ಹಿಟ್ಟು ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು ಇದನ್ನು. ನೋಡಿ, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಕೊಳ್ಳಿ. ಒಂದು ಐದು ನಿಮಿಷ ಇಟ್ಟರೆ ಎಲ್ಲ ಒಂದರಿಂದ ಹೊಂದ್ಕೊಳ್ಳುತ್ತೆ. ನಾನು ಹೇಳಿದ್ರೆ ತುಂಬಾ ಈಸಿ snacks, ತುಂಬಾ ಬೇಗ ಮಾಡ್ಕೋಬೋದು. ನೀವು ಬೇಕಿದ್ರೆ ಇದಕ್ಕೆ ಯಾವ ಶೇಪ್ ಆದರೂ ಬೇಕಾದ್ರೂ ಕೊಟ್ಕೋಬೋದು, ಟ್ರಯಾಂಗಲ್ ಬೇಕಾ ಯಾವ ಶೇಪ್ ಬೇಕಾದರೂ ಕೊಟ್ಕೋಬೋದು. ನೋಡಿ, ಈ ಅದಕ್ಕೆ ಹಿಟ್ಟನ್ನು ಕಲಿಸ್ಕೊಂಡ್ರೆ ಸಾಕು. ನೋಡಿ, ಈ ಹದ ಆಗುತ್ತೆ. ನಾನು ಹೇಳಿದ್ನಲ್ಲ, ಇದೊಂದು ಐದರಿಂದ ಹತ್ತು ನಿಮಿಷ ಹಾಗೆ ಮುಚ್ಚಿಡೋಣ. ಅದಾದ ನಂತರ ಪಕ್ಕದಲ್ಲಿ ಸ್ಟೌವಲ್ಲಿ ಎಣ್ಣೆ ಕಾಯೋದಕ್ಕೆ ಬಿಡೋಣ. ಒಂದು ಬಾಣಲಿ ಇಡಿ. ಅದಕ್ಕೆ ನಿಮಗೆ ಬೇಯಿಸ ಬೇಯಿಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕಿ ನೀವೆಲ್ಲನೂ ಹೊರಗಡೆ ದುಡ್ಡು ಕೊಟ್ಟು ತಗೊಳ್ಳೋದ್ರಿಂದ ಈ ಈ ಥರ ಮನೆಯಲ್ಲೇ ಮಾಡ್ಕೋಬೋದು ನೀವು. ತುಂಬಾ ಈಸಿಯಾಗಿರುತ್ತೆ, ತುಂಬಾ ಡಿಫ್ರೆಂಟಾಗಿದೆ. ನೋಡಿ, ಈ ಹಿಟ್ಟನ್ನು ನಾನು ಸ್ವ ಸ್ವಲ್ಪನೇ ಹಿಂಗೆ ಕೈಯಲ್ಲೇ ತೀಡಿ ತೀಡಿ ಹಾಕ್ತೀನಿ. ನೋಡಿ, ಸ್ವಲ್ಪ ಎಣ್ಣೆ ಬಿಸಿಯಾಗಿದೆಯಾ ನೋಡ್ಕೊಳ್ಳೋಣ. ನೋಡಿ, ಈ ಈ ಶೇಪ್ಗೆ ನೀವು ಯಾವ ಶೇಪ್ ಬೇಕಾದರೂ ಹಾಕೋಬೋದು. ನಾನು ಈ ಥರ ಹಿಂಗೆ ತೀಡಿ ಒಂದು ಸ್ವಲ್ಪ ಉಂಡೆ ಮಾಡ್ಕೊಂಡು ಕೈಯಲ್ಲಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಮಾಡಿ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ ಥರ ಈಸಿ ಆಗುತ್ತೆ ಆ ಥರ ಮಾಡ್ಕೊಳ್ಳಿ. ನೀವು ಬೇಕಿದ್ದರೆ ಇದೇ ಹಿಟ್ಟಲ್ಲಿ ನೀವು ಚಕ್ಲಿನೂ ಮಾಡ್ಕೋಬೋದು, ಬೆಣ್ಣೆ ಮುರುಕು ಆ ಥರ. ನಾವು ಇದಕ್ಕೇನು ಕಲರ್ ಏನು ಹಾಕಿರಲ್ಲ, ತುಂಬಾ ವೈಟಾಗಿರುತ್ತೆ, ತುಂಬಾ ಕ್ರಿಸ್ಪಿಯಾಗಿರುತ್ತೆ. ನೋಡಿ, ಈ ಶೇಪು ಮಾಡಾಕ್ತಿದ್ದೀವಿ. ಶೇಪ್ಲೆಸ್, ನೀವು ಯಾವ ಶೇಪ್ ಬೇಕಾದರೂ ಕೊಟ್ಕೋಬೋದು ಇದಕ್ಕೆ, ಇದೇ ಥರ ಅಂತೇನಿಲ್ಲ. ನಾನು ಹೇಳಿದ್ನೆಲ್ಲ, ಒತ್ಬಿಟ್ಟು ಬೇಕಾದ್ರೆ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಿ ಬೇಕಿದ್ರೂ ಹಾಕೋಬೋದು. ಏನಪ್ಪ ಖಾರ ಹಾಕ್ತೇನೆ ಮಾಡ್ತಿದ್ದೀರಾ ಅಂದ್ಬಿಡಿ, ಲಾಸ್ಟಿಗೆ ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಇದೆಲ್ಲ ಹಾಕೋಬೋದು. ನೋಡಿ, ಇದೇ ಇದೇ ಥರ ಮಿಕ್ಕಿದ ಹಿಟ್ಟನ್ನು ಇದೇ ಶೇಪಲ್ಲಿ ಮಾಡ್ಕೊಳ್ಳೋಣ. ನೀವು ಇಲ್ಲ ಒಂದ್ಸಲ ಈ ಥರ ಒಂಥರ ಈ ಥರನೇ ಫಸ್ಟೇ ಒತ್ತಿಟ್ಕೊಂಡು ಬೇಕಾದರೂ ಹಾಕೋಬೋದು. ಇಲ್ಲಾಂದರೆ ಬೇಕಾದ್ರೆ ನೀವು ಬಾಣಲಿಗೆನೇ ಆ ಥರ ತೀಡಿ ತೀಡಿ ಹಾಕ್ಬೋದು ಬೇಕಿದ್ದರೆ. ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಬೇಕು, ತುಂಬಾ ಬೇಗನೂ ಬೇಯುತ್ತೆ, ತುಂಬ ನಿಧಾನ ಆಗಲ್ಲ ಇದು. ನೋಡಿ, ಅದಾಗ ಬೇಯಿಸ್ತಾ ಇದ್ದೀನಿ. ಆಮೇಲೆ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಅದಕ್ಕೆ ನಾನು ಹೇಳಿದ್ನಲ್ಲ, ಸ್ವಲ್ಪ ಖಾರಕ್ಕೆ ಅಚ್ಚ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು, ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲಾನ ಹಾಕ್ತಾಯಿದ್ದೀನಿ. ಯಾವುದೇ ಟೇಸ್ಟಿಂಗ್ ಪೌಡ್ರ್ ಹಾಕ್ತೇನೆ ಮನೇಲಿ ತುಂಬ ಟೇಸ್ಟಿಯಾಗಿ ಮಾಡ್ಕೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಖಾರ ಎಲ್ಲ ಮಿಕ್ಸ್ ಆಗಂಗೆ ಮಾಡ್ಕೊಳ್ಳಿ. ನೋಡಿ, snacks ರೆಡಿ ಆಯಿತು. ಬರೀ ಮೂರೇ ವಸ್ತುಗಳನ್ನ ಯೂಸ್ ಮಾಡಿ ಈಸಿಯಾಗಿ ಮನೇಲೇ snacks ನ ಹೆಂಗೆ ರೆಡಿ ಮಾಡ್ಬೋದು ಅಂತ ಹೇಳ್ಕೊಟ್ಟೆ. ನಿಮಗೆ ಈ ಥರ ಅಲ್ಲ ಅಂದರೆ ಇನ್ನೊಂದು ಥರ ಶೇಪನ್ನ ನಿಮ್ಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನಿಮಗೆ. ಈ ಚಕ್ಲಿ ಒರಳಲ್ಲಿ ಇರುತ್ತೆ, ಆ ಥರ ಚಕ್ಲಿ ಒರಳಿಗೆ ಹಾಕಬೇಕಾದ್ರೆ ಹೊತ್ಕೋಬೋದು. ಬಿಸಿ ಬಿಸಿಯಾದ evening snacks ರೆಡಿ ಆಯಿತು ಟೀ ಟೈಮ್ಗೆ. ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಕಲ್ಲರು ತುಂಬ ಚೆನ್ನಾಗಿದೆ. ನೋಡಿ, ಈ ಥರ ಚಕ್ಲಿ ಒರಳಲ್ಲಿ ಬೇಕಾದರೆ ಈ ಥರನೂ ಹೊತ್ಕೋಬೋದು. ಮಿಕ್ಕಿಟ್ಟು ಬೇಕಿದ್ದರೆ ನೀವು ಬೇಕಾದ್ರೆ ಮಾಮೂಲಿ ಚಕ್ಲಿ ಥರನೂ ಹೊತ್ಕೋಬೋದು. ನಾನು ಹೇಳಿದ್ನಲ್ಲ, ಯಾವ ಥರ ಬೇಕಾದರೂ ಮಾಡ್ಕೋಬೋದು. ಹಿಟ್ಟು ತುಂಬಾ ಚೆನ್ನಾಗಿ. ಇದಕ್ಕೂ ಅಷ್ಟೇ ಸ್ವಲ್ಪ ಅಚ್ಚ ಖಾರದ ಪುಡಿ, ಉಪ್ಪು, ಗರಂ ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಒಂಥರ evening snacks ತುಂಬ ಚೆನ್ನಾಗಿರುತ್ತೆ.
ಕುರುಂ ಕುರುಂ snacks ರೆಡಿ ಆಯಿತು. ನೋಡಿ ಎಷ್ಟು ಕ್ರಿಸ್ಪಿ ಆಗಿರುತ್ತೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟು ಕೂಡ ತುಂಬ ಅದ್ಭುತವಾಗಿರುತ್ತೆ. ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಅದರಲ್ಲೂ ನಾನು ಹೇಳಿದ್ನಲ್ಲ, ಇಡ್ಲಿ ರೈಸಲ್ಲಿ ತುಂಬ ತುಂಬ ಚೆನ್ನಾಗಿ ಬರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.